Kannada Mojo three ಸಿಕ್ಸ್ಟಿಯಲ್ಲಿ ಈಗ fun and Masti Avinash Shetty ಅವರೊಂದಿಗೆ. ಸೊ ಈಗ ಫನ್ ಆ್ಯಂಡ್ ಮಸ್ತಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಆ, ನಮ್ಮ ಕನ್ನಡದಲ್ಲಿ ನಮ್ಮ ಎಲ್ಲ ಫೇವ್ರೇಟ್ ಹೀರೋಸ್ ಕೆಲವೊಂದು ಡೈಲಾಗ್ಸ್ನ ನಾವು ಪಿಕ್ ಮಾಡಿದ್ದೀವಿ. ಸೊ ಅದು ಶಿವಣ್ಣ, ಸುದೀಪ್ ಸರ್, ಯಶ್ ಅವರು. ಸೊ ಈ ಡೈಲಾಗ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ತುಳುಲ್ ಹೇಳ್ತಾ ಹೋಗಬೇಕು.
ಓಕೆ.
ಓಕೆ, ಮೊದಲನೇದು ಶಿವಣ್ಣ ಅವರ ಡೈಲಾಗ್. ಸಾಮಾನ್ಯವಾಗಿ ನಾನು ಸೋಲಲ್ಲ, ಒಂದು ವೇಳೆ ಸೋತ್ನ ಆ ಮ್ಯಾಚ್ನಲ್ಲೂ ನಾನೇ ಮ್ಯಾನ್ ಆಫ್ the match.
ಸಾಮಾನ್ಯವಾದ ಯಾನ್ ಏಪಲ ಸೋಪುಜಿ, ಏಪಾಂಡಲ ಒಂಜಿ ಮ್ಯಾಚ್ ಯಾನ್ ಸೋತೆಡ ಆ ಮ್ಯಾಚ್ ಯಾ ಯಾನೇ ಮ್ಯಾನ್ ಆಫ್ the match.
ಕರೆಕ್ಟಾ? ನಂಗೆ ಗೊತ್ತಿಲ್ಲ, ನನಗೆ ತುಳುಲ್ ಗೊತ್ತಿರೋದು ಒಂದೇ ಲೈನು
<laughs> ಇಲ್ಲ, ನಾನು ಏನು ಹೇಳಿದ್ರು ನೀವು ನಂಬೆ ನಂಬಲೇಬೇಕಾಗತ್ತೆ, ನಿಮ್ಗೆ ಬರಲ್ವಲ್ಲ. ಇಲ್ಲ,
ಅಲ್ವಾ? ಇವಾಗ I am helpless, ನಾನು ನಂಬಲೇಬೇಕಾಗುತ್ತೆ. ಓಕೆ, ಈಗ ತುಂಬ ತುಂಬ ಜಾಸ್ತಿ ಸೌಂಡ್ ಮಾಡಿದಂಥ ಕೆ ಜಿ ಎಫ್ದು violence violence violence, I don't like it, I avoid, but violence likes me, I can't avoid.
Violence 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 ಎಂಕ ಅವು ಇಷ್ಟ ಇಜ್ಜಿ, ಬಟ್ ವೈಲೆನ್ಸ್ ಲೈಕ್ಸ್ ಮೀ ಎಂಕ್ ಅವಾರ್ಡ್ ಮನ್ಪೇರ್ನೆ ಆಪುಜಿ.
Wow, okay.
<laughs>
So ಟಗರುದು ಒಂದು ಡೈಲಾಗ್ ತೊಗೊಂಡ್ವಿ, ಬಟ್ ಟಗರು ಅಲ್ಲೇ ಡಾಲಿ ಧನಂಜಯ್ ಅವರ ಡೈಲಾಗ್ ಮತ್ತೊಂದಿದೆ.
ಓಕೆ.
ಸರ್, ಡಿಪಾರ್ಟ್ಮೆಂಟ್ ಅವರು ನಿಮಗೆ ಒಂದು ಲಿಸ್ಟ್ ಕೊಟ್ಟಿದ್ದಾರೆ, ನಮ್ಮ ಹತ್ರ ಒಂದು ಲಿಸ್ಟ್ ಇದೆ, ಸೇರ್ಸ್ ಹೊಡೆದು ಬಿಡಿ, ನಾವು ಮಾಡಿದರೆ Crime ಸರ್, ನೀವು ಮಾಡಿದ್ರೆ ಅದು encounter.
ಡಿಪಾರ್ಟ್ಮೆಂಟ್ ದಕುಲು ನಿಕ್ಲೆಗ್ ಒಂಜಿ ಲಿಸ್ಟ್ ಕೊರ್ತೆರ್, ಎಂಕಲ್ಡ ಒಂಜಿ ಲಿಸ್ಟ್ಲ ಉಂಡು. ಸೊ ಎಂಕುಲು ಮಲ್ತಂಡ ಅವು Crime ಆಪುಂಡು, ಅವ್ವೇ ನಿಕುಲು ಮಲ್ತಾಡ encounter. ರಡ್ಲ ಸೇರ್ಪಾದು ನಿಕುಲೆ ಅವೇನ ಪಾಡ್ದು ಬಿಡ್ಲೆ.
ಓಕೆ, ಸೊ ಈಗ ಇದು ಆ್ಯಕ್ಚುಲಿ ನಿಮ್ಮ ಫೇವ್ರೇಟ್ Appu sir Yuvarathna ಸಿನಿಮಾದ ಒಂದು ಡೈಲಾಗ್.
ಹ್ಞೂ Appu sir, okay okay
ನ್ಯೂ ಅಡ್ಮಿಷನಾ, ಬಾ ಮುಂದೆ ಕೂತ್ಕೋ, ಫಸ್ಟ್ ಬೆಂಚ್ನಲ್ಲಿ ಕೂತ್ರೆ ಬರೀ ಬೋರ್ಡ್ ಕಾಣುತ್ತೆ, ಲಾಸ್ಟ್ ಬೆಂಚಲ್ಲಿ ಕೂತ್ರೆ ಇಡೀ ವರ್ಲ್ಡೇ ಕಾಣುತ್ತೆ.
ಓಕೆ. ಇರು ನ್ಯೂ ಅಡ್ಮಿಷನಾ ಬಲೆ ಫಸ್ಟ್ ಬೆಂಚ್ ಕುಲ್ಲೆ. ಫಸ್ಟ್ ಬೆಂಚ್ ಕುಲ್ಲುಂಡ ನಿಕ್ ಬೋರ್ಡ್ ಮಾತ್ರ ತೋಜುಂಡು, ಅವ್ವೇ ಲಾಸ್ಟ್ ಬೆಂಚ್ ಮಿನಿ ಕುಲ್ಯಾಡ ನಿಕ್ ಇಡೀ ವರ್ಲ್ಡ್ ತೋಜುಂಡು.
ಬಿಸಿಲು ಜಾಸ್ತಿ ಇದೆ, ಕಲರ್ ಕಡಿಮೆ ಆಗ್ಬಿಡುತ್ತೆ, ಗೀಟ್ ಎಳ್ದಾಗೋಗಿದೆ, ವೃತ್ತ ಬರ್ದಾಗೋಗಿದೆ, ಆ ವೃತ್ತದಲ್ಲಿರೋದೆಲ್ಲ ನಂದೇ.
ಹ್ಞೂ ದೊಂಬು ಜಾಸ್ತಿ ಉಂಡು, ನಿನ್ನ ಕಲರ್ ಮಸ್ತ್ ಕಮ್ಮಿ ಆಪುಂಡು. ಗೀಟ್ ಪಾಡ್ದ ಆತನ್ ಯಾನ್ ಆಲ್ರೆಡಿ, ಆ ಸರ್ಕಲ್ಲ ಯಾನ್ ಆಲ್ರೆಡಿ ಅಲ್ಪ ಪಾಡ್ದೆ, ಆ ಸರ್ಕಲ್ದ ಉಲಾಯಿನ್ ಉಪ್ಪುನ ಪೂರ ಎನ್ನನೆ.
ವಾವ್, ಇದು ಆ್ಯಕ್ಚುಲಿ ಮೇ ಬಿ ಪ್ರಾಬಬ್ಲಿ ಇಬ್ರಿಗೂ ಫೇವ್ರೇಟ್ ಅನ್ಸುತ್ತೆ, because ಇದು ಸುದೀಪ್ ಸರ್ ಡೈಲಾಗು.
ಓ ಓಕೆ.
ಖುಷಿಯಾಗಿದ್ದಾಗ ದೇವರು ಮೈ ಮರೆತು ಎಂತೆಂಥವ್ರನ್ನೋ ಸೃಷ್ಟಿ ಮಾಡಿರ್ತಾನೆ, ಕೋಪ ಬಂದಾಗ ಮಾತ್ರ ನನ್ನಂಥವ್ರನ್ನ ಸೃಷ್ಟಿ ಮಾಡಿರ್ತಾನೆ.
ಪುರ್ಸೊತ್ತುಪ್ಪುನಗ ದೇವೆರ್ ಎಂಚೆಂಚಿನಕ್ಲೆನ್ ಪುಟ್ಟಾದ್ ಪಾಡುವೆರ್, ಅವ್ವೇ ಕೋಪ ಮಿನಿ ಬತ್ತಂಡ ಅಪಗ ಮಾತ್ರ ಎನ್ನಂಚಿನ ಏನ್ ಪುಟ್ಟವನು.
ಈಗ ಮತ್ತೊಂದು ಡೈಲಾಗ್, ಭರ್ಜರಿ ಸಿನಿಮಾ ಅದು, ಧ್ರುವ ಸರ್ಜಾ ಸರ್ದು.
ಓಕೆ.
ಚಿರತೆ ಬಂದರೆ ವೇಗ ಇರುತ್ತೆ, ಹುಲಿ ಬಂದರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದರೆ ಗರ್ಜನೆ ಇರುತ್ತೆ, ಈ ಸೂರ್ಯ ಬಂದರೆ ಈ ಮೂರೂ ಇರುತ್ತೆ.
ಕಾಡಿಡ್ದು ಚಿರತೆ ಬತ್ತುಂಡ ಒಂಜಿ ಸ್ಪೀಡ್ ಉಪ್ಪುಂಡು, ಅವ್ವೇ ಪಿಲಿ ಬತ್ತುಂಡ ಐತ ಒಂಜಿ ಮೌನನೆ ಬೇತೆ, ಅವು ಬುಡ್ದು ಸಿಂಹ ಬತ್ತುಂಡ ಐತೊಂಜಿ ಬೇತೆನೆ ಅರಬಾಟ ಉಪ್ಪುಂಡು. ಆಂಡ ಯಾನ್ ಬತ್ತುಂಡ ಈ ಮೂಜಿಲ ಒಟ್ಟಿಗೆ ಉಪ್ಪುಂಡು.
ಸೂಪರ್. ಸೊ ಹೇಗನ್ನಿಸ್ತು ಫನ್ ಅಂಡ್ ಮಸ್ತಿಲಿ ಅಟ್ ಸ್ಟ್ರೆಚ್ ಅಂದರೆ ನನಗೆ ಒಂಥರ ಏನೋ ಒಂಥರ ಈ ಮೈ ನವ್ರೇಳ್ಸೋದು ಅನ್ನೋ ಥರ, ನಮ್ಮ ಫೇವ್ರೆಟ್ ಹೀರೋ ಹೀರೋಸ್ದೆಲ್ಲ ಡೈಲಾಗ್ನ ಒಂದೇ ಕಡೆ ಕೇಳೋದು ಹೇಗನ್ನಿಸ್ತು?
ಅದು ತುಳು ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ತುಂಬಾ ಖುಷಿ ಆಯಿತು. I think amazing. ತುಂಬಾ ಕಷ್ಟ ಡೈಲಾಗ್ ಆ್ಯಕ್ಚುಲಿ, ಅವರೆಲ್ಲ ಹಿಂಗೆ ಹೇಳಿರ್ತಾರಂತ ನಾನು ಯೋಚನೆ ಮಾಡಿರ್ತೀನಿ ಅದನ್ನು ಕನ್ನಡದಲ್ಲಿ. ತುಳುವಲ್ಲಿ ಕೆಲವು ಕನ್ವರ್ಟ್ ಮಾಡೋದು ಕಷ್ಟ ಆಯಿತು. But as a lead actor ಅಥವಾ ಏನೋ ಮುಂದೆ ಆ್ಯಕ್ಟಿಂಗ್ ಮಾಡೋ ಒಂದು ಆಸೆ ಇರೋನು, so I think I enjoyed it.
Yes, thank you so much sir, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಕಾರ್ಯಕ್ರಮಕ್ಕೆ ಮೀಸಲಿಟ್ಟಿದ್ದಕ್ಕೆ.
Thank you so much. ಎಲ್ಲ ಇಂಟರ್ವ್ಯೂನು ಚೆನ್ನಾಗಿತ್ತು, but this was something special ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
And ನಮ್ಮ ಕಡೆಯಿಂದ ನಿಮಗೆ ಒಂದು ಕಿರುಕಾಣಿಕೆ.
ಏ thank you so much.